ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ ಇಂದ ಪೂಜಾ ವಿಡಿಯೋ ಹಾಕಾಕತ್ತೀನಿ. ನಾನು ಇದನ್ನು ಪ್ರತಿ ವರ್ಷ ಮಾಡ್ತೀನಿ ಪೂಜಾ. ಗೌರಿ ಹುಣ್ಣಿಮೆ ದಿವಸ ಸೋಳ ಸೋಮವಾರ ಪೂಜಾ ಅಂತ ಕಾಸು ಮಾಡ್ತೀವಿ. ಅದ್ರ ತಯಾರಿ ಹಿಂದಿನ ದಿನ ಗುರುವಾರನ ಮಾಡ್ಕೊಂಡಿದ್ನಿ ನಾನು. ಅದ್ರದ್ದೊಂದು ಶಾರ್ಟ್ ವಿಡಿಯೋ ಹಾಕಿನಿ, ಇದನ್ನೊಂದು ಸ್ವಲ್ಪ ಲಾಂಗ್ ವಿಡಿಯೋ ಹಾಕಿದ್ದನು. ನಿಮಗೆಲ್ಲರಿಗೂ ಇಷ್ಟ ಇದ್ದವ್ರಿಗೆ ನೋಡ್ರಿ, ನೀವು ಪೂಜಾ ಮಾಡೋರು ಇದ್ರೆ ಹಿಂಗೆ ಮಾಡ್ಕೋರಿ ಅಂತ ಹೇಳಾಕ. ಇದು ಸೋಳ ಸೋಮವಾರ ಪೂಜಾ ಅಂದ್ರೆ ಶ್ರಾವಣದೊಳಗೆ ಸೋಮವಾರ ಪೂಜೆ, ಫಸ್ಟ್ನೇ ಸೋಮವಾರ ಪೂಜೆ ಹಿಡಿದು ಅಂದ್ರೆ ಹದಿನೇಳು ಸೋಮವಾರ ಆಗ್ತೈತೆ ಅದ. ಅಂದ್ರೆ ಹದಿನಾರಕ್ಕೆ ಮುಗಿತಾವು, ಹದಿನೇಳನೇ ಸೋಮವಾರ ಅಂದ್ರೆ ಕಾರ್ತಿಕ ಮಾಸದ ಮಠ ಪ್ರತಿ ಸೋಮವಾರ ಈ ರೀತಿ ಒಂದೊಂದು ಲಿಂಗು ಮಾಡಿ ಕಾಸ ಪೂಜಾ ಮಾಡಿ ನೂರ ಎಂಟು ಹೂವು, ನೂರ ಎಂಟು ಪತ್ರಿ, ನೂರ ಎಂಟು ಅಕ್ಷತೆ ಕಾಳು ಎಲ್ಲ ಏರಿಸಿ ಕಾಸ ಮತ್ತು ಗೋಧಿ ಹಿಟ್ಟಿಲೆ ಮಾದೋಲಿ ಮಾಡಿ ಅದನ್ನು ಪ್ರಸಾದ ಮಾಡೋದು ಸೋಳ ಸೋಮವಾರ ಪೂಜೆ ಅಂತಾರೆ. ಈ ಪೂಜಾಕ ನೇಮ ನಿತ್ಯ ಮಡಿ ಭಾಳ ಬೇಕು. ನಾನು ಇದನ್ನು ಮೂರು ವರ್ಷ ಈಗ ಮಾಡಿದೆನು. ಇದನ್ನು ಮುಗಿಸ್ ಕಾಸ ಆರು ವರ್ಷ ಆಯಿತು. ಪ್ರತಿ ಗೌರಿ ಹುಣ್ಣಿಮೆ ದಿವಸ ನಾನು ಈ ರೀತಿ ಇವನು ಹದಿನೇಳು ಸೋಮವಾರ ಒಂದು ದಿನ ಮಾಡಿ ಕಾಸ ಪೂಜಾ ಮುಗಿಸಿದವರು ಮಾಡ್ಬೇಕಂತ ಕಾಸ ಪದ್ಧತಿ ಐತಿ. ನಾನು ಈ ಥರ ಮಾಡ್ಕೊಂತ ಹೋಗ್ಕೊನು. ಎಲ್ಲರೂ ಮಾಡಂಗಿಲ್ಲ, ಅವ್ರ ಅವ್ರ ಯಥಾ ಪ್ರಕಾರ ಮಾಡ್ತಾರೆ. ನನಗೆ ನಮ್ಮ ಅಂಟಿ ವಿಜು ಅಂಟಿ ಅಂತ ಕಾಸ ನಮ್ಮ ಅತ್ತಿ ಅಕ್ಕನ ಮಗಳಿದಾಳು, ಅವರೆಲ್ಲರೂ ಮಾಡ್ತಾರೆ. ನಾನು ಅವ್ರು ಹೇಳಿದ್ರು ನಾನು ಆವಾಗಿಂದ ಮಾಡ್ಕೊತ ಬಂದೇನು. ಪ್ರತಿ ಗೌರಿ ಹುಣ್ಣಿಮೆ ದಿವಸ ಇವನು ಹದಿನಾರು ಹದಿನ ಹದಿನಾರು ಲಿಂಗು ಸಣ್ಣ ಮಾಡೋದು, ಒಂದು ಲಿಂಗು ಹದಿನೇಳನೇದು ದೊಡ್ಡದು, ಅದಕ್ಕೆ ಈಶ್ವರಲಿಂಗ ಆಮೇಲೆ ನಾಗಪ್ಪ ಎಲ್ಲ ಮಾಡೋದಿರ್ತೈತಿ. ಈ ರೀತಿ ನಾನು ಮಾಡ್ತೇನೆ ಇದನ್ನು. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆನು ಫಸ್ಟ್ನೇ ವರ್ಷದ ಇದು ಪೂಜಾ ನನಗೆ. ಅದಕ್ಕೆ ನಿಮಗೆಲ್ಲರಿಗೂ ಡೀಟೇಲ್ ಹೇಳಬೇಕಂತ ಕಾಸು ನಾನು ಇದನ್ನು ಹಿಂದಿನ ದಿನದ ತಯಾರಿದ ವಿಡಿಯೋ ಮಾಡಾಕತ್ತೇನು ಡೀಟೇಲಾಗೆ. ಅಂದ್ರೆ ಗುರುವಾರನ ಮಾಡ್ಕೊಂಡಿದ್ನಿ, ಶಾರ್ಟ್ ವಿಡಿಯೋದೊಳಗೆ ಸ್ವಲ್ಪ ಹಾಕಿದೆನು. ಇದನ್ನೆಲ್ಲ ಮಣ್ಣು ಇರ್ತೈತಲ್ಲ, ಅದನ್ನು ಹುತ್ತಿನ ಮಣ್ಣು ಅಂದ್ರೆ ನಮಗೆ ನಮ್ಮ ಮೈದ್ನ ರವಿ ಅಂತದಾನು, ಅವ್ನು ತಂದು ಕೊಡ್ತಾನು. ಅವ ವರ್ಷ ಅವನೇ ತಂದು ಕೊಡ್ತಾನೆ ನನಗೆ. ಪ್ರತಿ ವಾರ ಮಾಡುವಾಗೂ ಅವಾಗ ಸೋಮವಾರ ಮಾಡ್ತಿದ್ನೆಲ್ಲ, ಅವಾಗೂ ಅವನೇ ತಂದು ಕೊಡ್ತಿದ್ದ. ತಂದು ಅದನ್ನು ಒಂದು ಕಡೆ ಇಟ್ಟು ಒಂದು ಸ್ವಲ್ಪ ನೀರು ಹಾಕಿ ನೀ ಒಂದು ಸ್ವಲ್ಪ ಮಿಜ್ಜ ನೆನೆ ಇಡಾಕ್ಬೇಕು. ಅದನ್ನು ನೆನೆ ಮಠ ಅಂದ್ರೆ ನಾನು ಪೂಜೆ ಮಾಡಿದ್ನಿ. ನೆನೆದಿಂದ ಅದನ್ನು ಒಂದು ಸ್ವಲ್ಪ ನನಗೆ ಒಂದೇ ಅಳತಿ ಬೇಕಂತ ಕಾಸ ಒಂದೊಂದು ಒಂದೊಂದು ಉಂಡೆ ಮಾಡಿ ಇಟ್ಕೊಂಡು ನಾನು. ನೀವೇನು ಹಿಂಗೆ ಉಂಡೆ ಮಾಡಿ ಇಟ್ಕೊಂಡು ಅನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನನಗೆ ಅಳತಿ ಗೊತ್ತಾಗಲಿ, ಒಂದೇ ಅಳತಿ ಆಗ್ತಾವಂತ ಕಾಸ. ಅವನು ಮತ್ತು ಮಾಡುವಾಗೂ ಹೆಚ್ಚು ಕಡಿಮೆನೂ ಹದಿನಾರು ಅವನ ಸಣ್ಣ ಮಾಡಿದ್ನಿ, ಆಮೇಲೆ ಒಂದು ದೊಡ್ಡದು ಮಾಡೀನಿ. ಆ ರೀತಿ ಮಾಡಿಟ್ಕೊಂಡು ಒಂದೊಂದು ಒಂದೊಂದು ಲಿಂಗು ಮಾಡೀನಿ. ನಾವು ಓಂ ನಮಃ ಶಿವಾಯ ಅನ್ಕೊಂತ ಮಾಡಾಕತ್ರ ಅವ ಲಿಂಗು ಹೆಂಗೆ ಆಗ್ತಾವು ನಮ್ಮ ಕೈಯಾಗ, ಹೆಂಗೆ ಆಗ್ ಅವು ಅಷ್ಟು ಗೊತ್ತಾಗಂಗಿಲ್ಲ. ನನ್ಗೆ ಪ್ರಕಾರ ನಾನು ಚಂದ ಮಾಡಿದ್ದೇನೆ ಅಂತ ತಿಳ್ಕೊಂಡನು. ನಿಮಗೆ ಹೆಂಗೆ ಅನಿಸಿದಾವೆ ಈ ಲಿಂಗು ಎಲ್ಲ ನೀವು ಅನಿಸಿಕೆ ಮೂಲಕ ನಂಗೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನಾನಾರ ವರ್ಷ ಪ್ರತಿ ವರ್ಷ ಹೀಗೆ ಮಾಡ್ತಾನು. ಇದನ್ನು ಒಂದು ದೊಡ್ಡ ಲಿಂಗು ಮಾಡಾಕತ್ತಾನು ಅಂದ್ರೆ ನಾಗಪ್ಪನ ಹೆಡೆದು ಎಲ್ಲ ಬೇಕಂತ ಕಾಸ, ಇದೊಂದು ಸ್ವಲ್ಪ ಎತ್ತರಕ್ಕೆ ಬೇಕಂತ ಕಾಸ ಇದನ್ನು ಮಾಡಾತನು. ಇದನ್ನು ನಾಗಪ್ಪನ ಹೆಡೆಗೆ ಒಂದು ಸ್ವಲ್ಪ ಅಂದ್ರೆ ಮಣ್ಣು ಇರ್ತೈತಲ್ಲ, ಇದು ಗಟ್ಟಿ ಮಣ್ಣು ಐತಿ, ಕೆಂಪು ಮಣ್ಣು ಐತಿ ಬಿಡಿ, ಏನೂ ಆಗಂಗಿಲ್ಲ. ಆದರೂ ನನ್ನ ಏನಾರ ಒಂದು ಸ್ವಲ್ಪ ಮಿಸ್ಟೇಕ್ ಆಗಬಾರ್ದಂತೆ ಕಾಸ ಒಂದು ಕಡ್ಡಿ ಚುಂಚಿದೆ ನಾನು ನಾಗಪ್ಪಗೆ. ಆಮೇಲೆ ಲಿಂಗು ನಡಕ್ಕೆ ಒಂದು ಊದಿನ ಕಡ್ಡಿ ಕಡ್ಡಿ ಚುಂಚಿದೆನು. ನಾಗಪ್ಪನ ಹೆಡಿ ಇದೊಂದು ಸ್ವಲ್ಪ ಸಣ್ಣದಾಗೈತೆ ಅನ್ನಕತ್ರು. ಆಮೇಲೆ ಒಂದು ಸ್ವಲ್ಪ ಮತ್ತೆ ಹೆಚ್ಚಿಗೆ ಮಾಡಿ ಕಾಸ ಮುಂದಿನ ಫೋಟೋದೊಳಗೆ ಒಂದು ಸ್ವಲ್ಪ ದಾ ದೊಡ್ಡದಾಗೈತೆ ನಾಗಪ್ಪ. ಈ ರೀತಿ ಮಾಡಿದ್ದೆ ನಾನು. ಅಂದ್ರೆ ನನಗೆ ಯಥಾ ಪ್ರಕಾರ ನನಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಚಂದ ವರ್ಷ ಮಾಡಕ್ಕೆ ಹೋಗ್ತೇನೆ ನಾನು. ಪ್ರತಿ ವರ್ಷವೂ ಇದೇ ರೀತಿ ಮಾಡ್ತೀನಿ. ಇವನ್ನ ಈ ರೀತಿ ಲಿಂಗುಗಳು ಮಾಡಿ ಒಂದು ಎರಡರಿಂದ ಮೂರು ತಾಸು ಆರಬೇಕಿವ. ಅಂದ್ರೆ ನೀರಿನ ಅಂಶ ಅದಕ್ಕೆ ಎಲ್ಲ ಆರಿದ್ದಿಂದ ನಾನು ವಿಭೂತಿ ಕಲಿಶ್ ಕಾಸ ಅದಕ್ಕೆ ಮೂರು ಮೂರು ಬಟ್ಟಿ ವಿಭೂತಿ ಮತ್ತು ನಾಗಪ್ಪನ ಹೆಡಿಗೆ ಪದ್ಮ ನನಗೆ ಎಷ್ಟು ಗೊತ್ತೈತಲ್ಲ ಅಷ್ಟು ನಾನು ಬರಿತೇನು. ಈ ರೀತಿ ಎಲ್ಲ ಅವನ್ನ ಮಾಡಿ ಕಾಸ ಆರಾಕಿಟ್ಟ ಅಂದರೆ ಹಿಂದಿನ ದಿನಾನ ಮಾಡಿಟ್ರೆ ಚಲೋ ಆಗ್ತೈತೆ ಅಂತ ಕಾಸ. ಇವನ್ನೆಲ್ಲ ಲಿಂಗು ಮಾಡೋ ಮಟ್ಟ ನಾನು ಏನೂ ತಿನ್ನಂಗಿಲ್ಲ, ಉಪವಾಸನ ಇದ್ದ ದೇವರಿಗೆ ಮಾಡ್ಬೇಕಂತ ಕಾಸ. ಈ ರೀತಿ ನೋಡ್ರಿ, ವಿಭೂತಿಲೇ ಮೂರು ಮೂರು ಬಟ್ಟೆ ವಿಭೂತಿ ಹಚ್ಚಿ ಕಾಸ ಅದನ್ನು ಮಾಡೇ ರೆಡಿ ಮಾಡಿ ಇಟ್ಕೊಂಡು. ಮೊದಲ ಮಾಡ್ರೆ ಒಂದು ಸ್ವಲ್ಪ ಅವ ನೀರು ನೀರು ಅಂಶ ಬಿಡ್ತೈತೆ ಅನ್ನೋ ಸಂಬಂಧ ಆ ರೀತಿ ಮಾಡೀನಿ, ಆ ಆರಿದಿಂದ ಮಾಡೀನಿ. ಇದು ನೋಡ್ರಿ ಪ್ರಸಾದಕ್ಕೆ ಪ್ರಸಾದ ಮಾಡಾಕ ನಾವು ಮುಟ್ಗಿಲೆ ತೊಗೊಂಡ್ರೂ ಐದು ಮುಟ್ಗಿ ತೊಗೋಬೇಕು. ಒಂದು ಬಟ್ಟಲೆ ಒಂದು ಅಳತಿಲೆ ಐದು ಮುಟ್ಗಿ ಅಂದ್ರೆ ಐದು ತೊಗೋಬೇಕು. ನಾನು ಐದು ಬಟ್ಲಾನ ಗೋಧಿ ತೊಗೊಂಡು. ನಮ್ಮ ಗಣೇಶಿಗೆ ಇದು ಭಾಳ ಇಷ್ಟ, ಅವ್ನು ಮಿಸ್ ಮಾಡ್ಕೋತಾನು. ಪ್ರತಿ ವರ್ಷವೂ ಇರ್ತಿದ್ದವ, ತಿಂತಿದ್ದ ಈ ಪ್ರಸಾದ. ಅವಂಗೆ ಈ ಪೂಜಾ ಪ್ರಸಾದ ಅಂದ್ರೆ ಭಾಳ ಇಷ್ಟ. ಅವ್ನಿಗೆ ಹಾಸ್ಟೆಲ್ಗೆ ಹೋಗ್ಯಾನ ಫಸ್ಟ್ ಪಿ ಯು ಸಿ ಅಂತ ಕಾಸ. ಇವನ್ನ ಗೋಧಿ ಚಂದಗೆ ಹುರ್ಕೋಬೇಕು, ಯಾಕಂದ್ರೆ ಇದು ಗೋ ನಾವು ಉಪವಾಸ ಇದ್ದಿದ್ದಿರ್ತೈತಲ್ಲ, ಅದಕ್ಕೆ ಗೋಧಿ ಗಟ್ಟಿ ಅಂಶ ಅಂತ ಕಾಸ ಇದನ್ನು ಆದ್ರೆ ಇದನ್ನು ಚಂದಗೆ ಚಟಪಟ ಅನ್ನೋ ಮಾಟ ಹುರಿಬೇಕು. ಹುರಿದ ಕಾಸ ಒಂದು ಸ್ವಲ್ಪ ಆರಾಕ್ ಬಿಟ್ಟಿನಿ. ಆರಿಶ್ ಕಾಸ ಇದನ್ನು ಮಿಕ್ಸಿ ಒಳಗೆ ಪುಡಿ ಮಾಡ್ತಿ ಮಾಡೀನಿ. ಒಬ್ಬೊಬ್ರು ಕಲ್ಲಾ ಬೀಸೋರು ಕಲ್ಲಾ ಬೀಸ್ಕೋಬೋದು. ನಾನು ಮಿಕ್ಸಿ ಒಳಗೆ ಮಾಡ್ಕೊತ ಬಂದೆನು ಪ್ರತಿ ವರ್ಷವೂ. ಪ್ರತಿ ಮಿಕ್ಸಿ ಒಳಗೆ ಪುಡಿ ಮಾಡಿ ಕಾಸ ಚಾಣಿಸ್ಕೊಂಡು ಇದಕ್ಕೆ ಬೆಲ್ಲ ಹಾಕೀನಿ, ರುಚಿಗೆ ತಕ್ಕಷ್ಟು ಬೆಲ್ಲ. ಇದಕ್ಕೆ ಅಳತಿ ಅಂತ ಏನಿರಂಗಿಲ್ಲ, ನಿಮಗೆ ಕಣ್ಣಳತಿ ಗೊತ್ತಾಗ್ತೈತಿ, ಅದ್ರ ಪ್ರಕಾರ ನೀವು ಬೆಲ್ಲ ಹಾಕೋಬೋದು. ಕಡಿಮೆ ಆದ್ರೂ ಸ್ವಲ್ಪ ಹಾಕೋಬೋದು, ಬೆಲ್ಲ ಸ್ವಲ್ಪ ಹೆಚ್ಚಾದ್ರೂ ನಡಿತೈತಿ, ಅದಕ್ಕೇನು ಸಂಬಂಧ ಇಲ್ಲ. ಅದನ್ನು ಬೆಲ್ಲ ಹಾಕಿದ್ದಿಂದ ಮತ್ತೊಮ್ಮೆ ಮಿಕ್ಸಿ ಮಾಡ್ಬೇಕು ಇದನ್ನು. ಈ ರೀತಿ ಮಿಕ್ಸಿ ಮಾಡ್ರೆ ಚಲೋ ಆಗ್ತೈತಿ. ಇದು ಪ್ರಸಾದ ರೆಡಿ ಆಯಿತು. ಆಮೇಲೆ ಪತ್ರಿ, ನಾನು ನೂರ ಎಂಟು ಪತ್ರಿನೂ ಎಣಿಸಿ ಅವತ್ತು ಹಿಂದಿನ ದಿನ ನಮ್ಮ ಮನೆಯವ್ರು ತಂದು ಕೊಟ್ಟರು, ಅವನು ಎಲ್ಲ ತೊಳೆದ ಕಾಸ ಎಣಿಸಿ ಇಟ್ಕೊನಿ. ಶಂಭುಲಿಂಗಕ್ಕೆ ಪತ್ರಿನ ಮೇನ, ಲಿಂಗುಗೆ ಮೊದಲು ಪತ್ರಿಲಿ ನೀವು ಎಷ್ಟು ಅಭಿಷೇಕ ಮಾಡ್ರು ಚಲೋ, ಪತ್ರಿನ ಮೇನ್ ಅವಂಗ. ಮತ್ತು ತುಂಬಿ ಹೂವು ಪತ್ರಿ ಈ ರೀತಿ ಪತ್ರಿ ತಂದಿದ್ರು. ಅವನ್ನ ನೂರ ಎಂಟೆಲ್ಲ ಹಿಂದಿನ ದಿನಾನೇ ಎಣಿಸಿಬಿಟ್ಟೋನಿ. ಇದು ಹಿಂದಿನ ದಿನದ್ದೆಲ್ಲ. ನಾವು ಯಾವುದೋ ಒಂದು ಪೂಜಾ ಮಾಡಲಿ, ಯಾವುದೋ ಒಂದು ಹಬ್ಬ ಇರಲಿ, ಹರಿದಿನ ಇರಲಿ, ನಾವು ಯಾವ ವರಮಹಾಲಕ್ಷ್ಮಿನ ಮಾಡಲಿ, ದೀಪಾವಳಿನ ಮಾಡಲಿ, ಯಾವುದೋ ಒಂದು ಹಬ್ಬಕ್ಕೆ ಯಾವುದೋ ಒಂದು ಪೂಜಾಕ್ಕೆ ನೀವು ಒಂದು ಸ್ವಲ್ಪ ಹಿಂದಿನ ದಿನ ತಯಾರಿ ಮಾಡಿ ಇಟ್ಕೊಂಡ್ರೆ ಅವತ್ತಿನ ಪೂಜಾದ್ದು ಅವತ್ತಿಂದೆಲ್ಲ ಲಘು ಆಗ್ತೈತಿ. ನಾನು ಯಾವಾಗಿದ್ರೂ ಹಿಂದಿನ ದಿನ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ. ಮತ್ತು ಈ ಲಿಂಗು ಮಾಡೋಕೆ ಇಲ್ಲಂದರೂ ಎರಡು ತಾಸು ಹೋಗ್ತೈತಿ. ಅದಕ್ಕೆ ನಾನು ಅವತ್ತು ಬೆಳಗ್ಗೆನೇ ಲಘುನ ಬ್ರಾಹ್ಮಿ ಮುಹೂರ್ತಾಗ ಅಂದ್ರೆ ಪೂಜೆ ಮಾಡಬೇಕು, ಅದ್ರ ಸಂಬಂಧ ನಾನು ಲಘುನ ಮಾಡಿದ್ನಿ. ಈ ರೀತಿ ನಾನು ಎಲ್ಲ ಲಿಂಗುಗಳು ಮಾಡಿ ಕಾಸ ಎಲ್ಲ ತಯಾರಿ ಮಾಡ್ಕೊಂಡೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ.
ಮತ್ತು ಪೂಜಾದ ವಿಡಿಯೋ ನಾನು ಡೀಟೇಲ್ ವಿಡಿಯೋ ನಾನು ಇವತ್ತರ ಇಲ್ಲ ನಾಳೆರ ಹಾಕ್ತೇನೆ. ನಿಮಗೆಲ್ಲರಿಗೂ ನನ್ನ ಪೂಜಾ ವಿಡಿಯೋ ನೋಡಿ ಕಾಸ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಮೆಸೇಜ್ ಮಾಡಿರಿ. ನಿಮಗೆ ಏನು ಅನಿಸ್ತೈತೆ ಅನ್ನೋದು ಕಮೆಂಟ್ಸ್ ಮೂಲಕ ತಿಳಿಸ್ರಿ. ಇದು ನಂದು ಇವತ್ತಿಂದ ಪೂಜಾದ ವಿಡಿಯೋ ತಯಾರಿದಾಗಿತ್ತು. ಎಲ್ಲರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.